ಇನ್ನೊಂದು ಸರಿ ಒಬ್ಬರು ಮಂತ್ರಿಗಳೇ ಕ್ಯೂ ನಿಂತು ಫಾರ್ಮ್ ತೊಗೊಂಡಿದ್ರು ಅದೇ ಸೋಫಿಯಾ ಸ್ಕೂಲ್ನಲ್ಲಿ. ಅಷ್ಟೊಂದು ಡಿಮ್ಯಾಂಡ್ ಕ್ರಿಶ್ಚಿಯನ್ ಸ್ಕೂಲ್ಗಳಿಗೆ ಇರಬೇಕಾದ್ರೆ, please my dear legislators, stop this nonsense. Vedavyasa ಕಾಮತ್ರಿಗೆ ಎರಡೂ ಇದೆ, ಒಳ್ಳೆ ಬುದ್ಧಿನೂ ಇರುತ್ತೆ, ಆದರೆ ಅದು ನೆಗೆಟಿವ್ ಕಡೆ ಜಾಸ್ತಿ ಬರ್ತಾ ಇದೆ. ಅದು ಚೇಂಜ್ ಆಗಿಬಿಟ್ಟು ಅವರು ನಮ್ಮಂಗೆ ಇರಲಿ, ನಾವು ಅವರಂಗೆ ಇರೋಣ. ನೀವೇನು ಮಾಡ್ತಾಯಿದ್ದೀರಾ? ಒಂದು ಹೆಂಗಸಿಗೆ, ಅದು ಅಬಲೆ, ಹಾಗೆ ಮದುವೆ ವಯಸ್ಸಿಗೆ ಬಂದಾಗ ಮನೆ ಬಿಟ್ಟು ನನ್ನಾಗ್ಬಿಟ್ಟು ಪ್ರತಿಯೊಂದನ್ನು ಬಿಟ್ಟು ತಮಗೆ ಶಾಲೆ ಪಾಠ ಮಾಡೋದು ಎರಡು ಬಿಟ್ಟರೆ ಬೇರೆ ಏನು ಕೆಲಸ ಇರೋಲ್ಲ. ಇನ್ಫ್ಯಾಕ್ಟ್ ಇವತ್ತು ರೋಮನ್ ಕ್ಯಾಥಲಿಕ್ ಚರ್ಚ್ ಏನಿದೆ ಅದಕ್ಕೆ ತುಂಬ ಒಳ್ಳೆ ಹೆಸರು ಬಂದಿರೋದು ಪಾದ್ರಿಗಳಿಂದ ಅಲ್ಲ. It is not because of the priest, it is because of the sisters and nuns. ಅವ್ರು ಮಾಡೋ ಕೆಲಸ ಯಾರೂ ಮಾಡೋದಿಲ್ಲ. ಕರ್ನಾಟಕದ ಬಾಸಿಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಮಂಗಳೂರಿನಲ್ಲಿ ಅದು ಪ್ರಿಂಟ್ ಆಗಿದ್ದು. Christianity is a vibrating community. ನಿಮ್ಮ ಮಂಗಳೂರಿನಲ್ಲೇ ಅಲಾಶಿಯಸ್ ಕಾಲೇಜಿಗೆ ಸರಿಸಮಾನವಾಗಿ ಹೋಲಿಕೆ ಮಾಡ್ತಕ್ಕಂಥ ಇನ್ನೊಂದು ಕಾಲೇಜ್ ಉಂಟಾ? ಮಕ್ಕಳು ಅಲ್ಲಿ ಇಬ್ಬರು ಜೆರೋಸಾ ಶಾಲೆಗೆ ಹೋಗ್ತಾಯಿದ್ರು. ಆ ಜೆರೋಸಾ ಶಾಲೆಗೆ 60 ವರ್ಷದ ಇತಿಹಾಸ ಇದೆ. ಅಲ್ಲಿ ವಿದ್ಯಾಭ್ಯಾಸವು ಬಹಳ ಉತ್ತಮ ಗುಣಮಟ್ಟದ್ದಾಗಿತ್ತು. ಆದರೆ ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಏನಪ್ಪ ಅಂದರೆ, ಯಾರೋ ಟೀಚರು ತಪ್ಪು ಮಾಹಿತಿ ಕೊಟ್ಟರು, ದೇವರಿಗೆ ಅವಹೇಳನ ಮಾಡಿದ್ರು ಅಂತ ಹೇಳಿ ಅಲ್ಲಿ ದೊಡ್ಡ ಗುಲ್ಲೆಬ್ಬಿಸಿದ್ದಾರೆ. ಒಂದು ಟೀಚರು ಪಾಠ ಮಾಡಬೇಕಾದ್ರೆ ಏನು ಹೇಳಿದರೆ ಅನ್ನೋದು ಸತ್ಯಾಂಶ ನನಗಿನ್ನೂ ಗೊತ್ತಿಲ್ಲ. ಆದರೆ ನಮ್ಮ ವರದಿಗಳಲ್ಲಿ ಬಂದಂತೆ she was teaching, ಅವರೊಂದು ಪಾಠ ಮಾಡ್ತಾಯಿದ್ರು, ವರ್ಕ್ is worship ಅಂತ. ಈ ವರ್ಕ್ is worship ಅನ್ನೋ ಪದ್ಯ ಬರೆದವರು ಭಾರತದ ಅತ್ಯಂತ ಶ್ರೀಮಂತ ಕವಿಗಳು ಅನ್ನಿಸ್ಕೊಂಡ ರವೀಂದ್ರನಾಥ್ ಟ್ಯಾಗೋರ್ ಅವರು. ಅಲ್ಲಿ ಅವ್ರು ಏನು ಹೇಳ್ತಾರೆ, ನೀನು ಬಾಗಿಲು ಮುಚ್ಚಿಕೊಂಡು ಕಲ್ಲಿನ ಗುಡಾರದಲ್ಲಿ ಕೂತು ಪೂಜೆ ಮಾಡಿದರೆ ಪ್ರಯೋಜನವಿಲ್ಲ, ದೇವರು ಅಲ್ಲಿಲ್ಲ ಅಂತ ಒಂದು ವಾಕ್ಯ ಬರುತ್ತೆ. ದುರದೃಷ್ಟವಶಾತ್ ನಮ್ಮ ಅಲ್ಲಿನ ಶಾಸಕರೊಬ್ಬರು ಆ ಶಾಲೆ ಮುಂದೆ ಬಂದು ಆ ಸಿಸ್ಟರ್ಸಿಗೆ ರಸ್ತೆಗೆ ಕರೆಸಿ ಅವರಿಗೆ ರಸ್ತೆ ಮೇಲೆ ವಿಚಾರಣೆ ಮಾಡಿದ್ದಾರೆ. ನಮಗೆಲ್ಲ ಇಲ್ಲಿ ಒಂದು ವ್ಯವಸ್ಥೆ ಇದೆ. We are ruled under the Constitution of India. This is the Constitution, Bible for the democratic country. ಅದನ್ನು ಬಿಟ್ಬಿಟ್ಟು ಒಬ್ಬ ಶಾಸಕರು, ಈ ಶಾಸಕ is a legislator, he is not a executive. Executive body ಬೇರೆ ಇದೆ. ಡೆಪ್ಟಿ ಕಮಿಷನರ್ ಇರ್ತಾರೆ, DDPI ಇರ್ತಾರೆ, ಬ್ಲಾಕ್ ಎಜುಕೇಷನ್ ಆಫೀಸ್ ಇರ್ತಾರೆ, ಸ್ಕೂಲ್ ಹೆಡ್ ಮಾಸ್ಟರ್ಸ್ ಇರ್ತಾರೆ. ಇನ್ನು ಏನಾದ್ರು ಒಂದು ಹಿಂದೂ ಸೆಂಟಿಮೆಂಟ್ಸಿಗೆ ಬೇಸರ ಆಗೋ ಚರ್ಚೆ ಆಗಿದ್ದರೆ ಶಾಲೆಯಲ್ಲಿ, ತರಗತಿಯಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕು ಹೊರತು ರಸ್ತೆಯಲ್ಲಿ ಗೂಂಡಾಯಿಸಮ್ ಥರ ಮಾಡೋದು ಶಾಸಕರುಗಳಿಗೆ ಸರಿಯಾದ ಕೆಲಸ ಅಲ್ಲ. ಆದರೆ ಜೆರೋಸಾ ಸ್ಕೂಲ್ ನನಗೆ ಗೊತ್ತಿರೋಂಗೆ ಬಹಳ ಉತ್ತಮವಾದ ಶಾಲೆ.
ನಾನು ಅಲ್ಲಿ ಬ್ಲಾಕ್ ಎಜುಕೇಷನ್ ಆಫೀಸರ್ ಇರಬೇಕಾದ್ರಿಂದ ನೋಡಿದ್ದೇನೆ. ನಾನು ಇರ್ಬೇಕಾದ್ರೆ ಅಲ್ಲಿ ಸಿಸ್ಟರ್ ಬರ್ನಡೀನ್ ಅಂತ ಹೆಡ್ ಮಿಸ್ಟ್ರೆಸ್ ಇದ್ದರು. When they are doing some good work, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಇನ್ our society ನಾವು ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕು. If you do not appreciate good things and good people, the society will go in the wrong way. ಆದ್ದರಿಂದ ನಾನು ಇದನ್ನು ಆ್ಯಸ್ ಎ ಕ್ರಿಶ್ಚಿಯನ್ ಹೇಳಲೇಬೇಕಂತ ಅನ್ನಿಸ್ತು, ನನಗೆ ಹೇಳ್ತಾ ಇದ್ದೇನೆ. ನಮ್ಮ ಶಾಸಕ ಮಿತ್ರರು ಏನಲ್ಲಿ ಕೆಲಸ ಮಾಡಿದ್ದಾರೆ ಅದೇನು ಒಳ್ಳೆ ಕೆಲಸ ಅಲ್ಲ. ಅವರಿಗೆ ಅಧಿಕಾರ ಇತ್ತು, ಒಂದು ಮೀಟಿಂಗ್ ಕರಿಬೋದಾಗಿತ್ತು, DC ಕರಿಬೋದಾಗಿತ್ತು, SP ಕರಿಬೋದಾಗಿತ್ತು, DDPI ಕರಿಬೋದಾಗಿತ್ತು, ಅಡ್ಮಿನಿಸ್ಟ್ರೇಟರ್ ಕರಿಬೋದಾಗಿತ್ತು. ಅಲ್ಲಿ ಕೂತು ನಾಲ್ಕು ಗೋಡೆಗಳ ಮಧ್ಯೆ ಚಂದ ಮಾಡಿ ಒಂದು ಚರ್ಚೆ ಮಾಡಿ, ತಪ್ಪಾಗಿದ್ದರೆ ಅದು ಯಾಕೆ ತಪ್ಪಾಯಿತು, ಯಾಕೆ ಹಿಂಗೆ ಹೇಳಿದ್ರಿ, ಯಾಕೆ ನೀವು ಅವರಿಗೆ ಹಿಂದೂ ದೇವರುಗಳಿಗೆ ಅವಮಾನ ಮಾಡಿದ್ರಿ ಅಂತ ಕೇಳ್ಬೋದಾಗಿತ್ತು. ಅದು ಬಿಟ್ಬಿಟ್ಟು ಮಧ್ಯ ರಸ್ತೆಯಲ್ಲಿ 7ನೇ ಕ್ಲಾಸ್, 8ನೇ ಕ್ಲಾಸ್, 9ನೇ ಕ್ಲಾಸ್ ವಿದ್ಯಾರ್ಥಿಗಳನ್ನು ಅವರ ಯೂನಿಫಾರ್ಮ್ನಲ್ಲೇ ಕರೆಸಿ ಅಲ್ಲಿಂದ ಅವರಿಂದ ಕೂಗಾಟ ಮಾಡಿಸುವುದು, ಜೈ ಶ್ರೀರಾಮ್ ಅಂತ ಹೇಳೋದು, ಅವೆಲ್ಲ ಸರಿಯಾದ ಕ್ರಮ ಅಲ್ಲ. ಶ್ರೀರಾಮನ ಬಗ್ಗೆ ಯಾರಿಗೂ ಬೇಸರ ಇಲ್ಲ. ವೇದವ್ಯಾಸ ಕಾಮತ್ರವರು, ಅವ್ರು ನೋಡಿ, ಅವ್ರು ಎಷ್ಟು ಒಳ್ಳೆ ಹೆಸರು ಕೊಟ್ಟಿದ್ದಾರೆ ದೇವರವನಿಗೆ. ಅವರುಗಳಿಗೆ ವೇದ ಗೊತ್ತಿದೆ, ಅವ್ರ ಹೆಸರಲ್ಲಿದೆ, ವ್ಯಾಸ ಗೊತ್ತಿದೆ, ಮಹಾಭಾರತ ಬರೆದ ಮಹಾಕವಿ ವ್ಯಾಸ. ಆದರೆ ಅದರ ತಿರುಳು ಗೊತ್ತಿಲ್ಲ. ಫರ್ಗಿವ್ನೆಸ್ ಇರಬೇಕು. ಶ್ರೀಕೃಷ್ಣನ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ನಾವೆಲ್ಲರೂ as a spiritual leaders we have to forgive each other ಅಂತ. ಇದು ಬರೀ ಕ್ರಿಶ್ಚಿಯಾನಿಟಿಲೇ ಅಲ್ಲ, ಹಿಂದೂಯಿಸಮಲ್ಲೂ ಇದೆ. ಎಷ್ಟೇ ದೊಡ್ಡ ತಪ್ಪು ಮಾಡಿದರೂ ಕ್ಷಮಾರ್ಹ. ಇದನ್ನು ನಾವು ತಿಳ್ಕೊಳ್ಬೇಕು. ಇವ್ರು ಮಾಡ್ತಿರೋ ಜಗಳ ಅಥವಾ ದೊಂಬಿ ಯಾರ ಮುಂದೆ? ಸಿಸ್ಟರ್ಸ್ಗಳ ಮುಂದೆ, ಅಬಲೆಯರ ಮುಂದೆ. What is the constitution of India says? What is Bharatmate says? Bharatmate ಅಂದರೆ she is the mother India. A lady is a mother India. Mother is or a lady is most respected in this country ಅಂತ ಇದೆ. ನೀವೇನು ಮಾಡ್ತಾಯಿದ್ದೀರಾ? ಒಂದು ಹೆಂಗಸಿಗೆ, ಅದು ಅಬಲೆ, ಹಾಗೆ ಮದುವೆ ವಯಸ್ಸಿಗೆ ಬಂದಾಗ ಮನೆ ಬಿಟ್ಟು ನನ್ನಾಗ್ಬಿಟ್ಟು ಪ್ರತಿಯೊಂದನ್ನು ಬಿಟ್ಟು ತಮಗೆ ಶಾಲೆ ಪಾಠ ಮಾಡೋದು ಎರಡು ಬಿಟ್ಟರೆ ಬೇರೆ ಏನು ಕೆಲಸ ಇರಲ್ಲ. ಇನ್ಫ್ಯಾಕ್ಟ್ ಇವತ್ತು ರೋಮನ್ ಕ್ಯಾಥಲಿಕ್ ಚರ್ಚ್ ಏನಿದೆ ಅದಕ್ಕೆ ತುಂಬ ಒಳ್ಳೆ ಹೆಸರು ಬಂದಿರೋದು ಪಾದ್ರಿಗಳಿಂದ ಅಲ್ಲ. It is not because of the priest, it is because of the sisters and nuns. ಅವ್ರು ಮಾಡೋ ಕೆಲಸ ಯಾರೂ ಮಾಡೋದಿಲ್ಲ. ಅಂಥವರಿಗೆ ನೀವು ರಸ್ತೆಯಲ್ಲಿ ನಿಲ್ಲಿಸಿ ಅವ್ರ ಕೈಯಲ್ಲಿ ಕಲಿಯೋ ಮಕ್ಕಳ ಮುಂದೆ ಈ ಥರ ಅವಮಾನ ಮಾಡಿದ್ರೆ ಇದೊಂದು ಕಲ್ಚರ್ಡ್ ವೇ ಆಫ್ ಬಿಹೇವಿಯರ್ ಆಗ್ತದೆ. ಅದಕ್ಕೆ ಇನ್ನೊಬ್ಬರು ಯಾರೋ ಒಬ್ಬರು ಶಾಸಕರು ಸೇರ್ಕೊಂಡಿದ್ದಾರೆ. ಇದೆಲ್ಲ ಭಾಳ ತಪ್ಪು. ಇಂತಹ ಕೆಲಸ ಮಾಡಬೇಡಿ. ಕ್ರಿಶ್ಚಿಯಾನಿಟಿ ಆರ್ ಕ್ರಿಶ್ಚಿಯನ್ ಸ್ಕೂಲ್ಸ್ ಅವ್ರು ಮಾಡಿರೋ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಾಡಿದ್ದಾರೆ. ನಮ್ಮ ವೇದಗಳೇ ತಗೊಳ್ಳಿ, ಅಥವಾ ವ್ಯಾಸರು ಬರೆದ ಮಹಾಭಾರತವನ್ನೇ ತಗೊಳ್ಳಿ, ಅದು ಮೊದಲು ಪ್ರಿಂಟ್ ಆಗಿದ್ದು ಎಲ್ಲಿ? ಕರ್ನಾಟಕದ ಬಾಸಿಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಮಂಗಳೂರಿನಲ್ಲಿ ಅದು ಪ್ರಿಂಟ್ ಆಗಿದ್ದು. ಆ ಪ್ರಿಂಟ್ ಮಾಡೋಕ್ಕೆ ಹೇಳಿದವರೇ ಇಂಗ್ಲೀಷರು ಅಥವಾ ಕ್ರೈಸ್ತರು. ನೀವು ಅದನ್ನು ಮರಿಬಾರ್ದು. ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಎಜುಕೇಷನ್ ಅಂತ ಏನಿದೆ ಅದನ್ನು ಶುರು ಮಾಡಿದವರು ಯಾರು? ಡಾಕ್ಟರ್ ರೈಸ್ರವರು. ಇಂಥ ಒಳ್ಳೊಳ್ಳೆ ಕೆಲಸಗಳು ಇರಬೇಕಾದ್ರೆ there lot of work. ಕನ್ನಡದ ಮೊದಲನೇ ಡಿಕ್ಷನರಿ ಬರೆದವರು ಕಿಟ್ಟಲ್ರವರು. ಅವರು ಸ್ವಲ್ಪ ಅಲ್ಪಸಂಖ್ಯಾತರಾಗಿದ್ದಾರೆ ಮತ್ತು ಅವರು ಜಗಳ ಮಾಡಲಿಕ್ಕೆ ಬರೋದಿಲ್ಲ, ಸ್ವಲ್ಪ ತಣ್ಣಗಿರ್ತಾರೆ. ಯಾಕಂದರೆ ಅವರಿಗೆ ಅವರ ದೇವರು ಯೇಸು ಕ್ರಿಸ್ತ ಏನು ಹೇಳ್ತಾನೆ, ಫರ್ಗಿವ್ ಆ್ಯಂಡ್ ಫರ್ಗೆಟ್. ಬಲಕೆನ್ನೆಗೆ ಹೊಡೆದ್ರೆ ಎಡಕೆನ್ನೆಗೆ ಹೇಳಿ ಹೊಡಿ ತೋರಿಸು ಅಂತ ಹೇಳ್ತಾರೆ. ಅವನ ಉಪದೇಶಕ್ಕೆ ಗೌರವ ಕೊಟ್ಟು ಅವರು ಸುಮ್ಮನೆ ಇರ್ತಾರೆ. It should not be taken as a weakness. Christianity is a vibrating community. ನಿಮ್ಮ ಮಂಗಳೂರಿನಲ್ಲೇ ಅಲಾಶಿಯಸ್ ಕಾಲೇಜಿಗೆ ಸರಿಸಮಾನವಾಗಿ ಹೋಲಿಕೆ ಮಾಡ್ತಕ್ಕಂಥ ಇನ್ನೊಂದು ಕಾಲೇಜ್ ಉಂಟಾ? ದಯವಿಟ್ಟು ಯೋಚನೆ ಮಾಡಿ. ನೀವು, ನಿಮ್ಮ ಮಕ್ಕಳು, ಭಾಳ ಜನ ನಿಮ್ಮ ಸಂಬಂಧಿಕರು, ಹಿಂದೂಗಳೆಲ್ಲ ಈ ಶಾಲೆಗಳಲ್ಲೇ ಕಲಿತವರು. ಅಲ್ಲಿ ಯಾರು, ನಾನು ಅಷ್ಟೇ, ನನಗೆ ಈಗ 77 ವರ್ಷ. ನಾನು ಹುಡುಗ ಆಗಿರ್ಬೇಕಾದ್ರೆ ನನಗೆ ತುಂಬ ಜನ ಸ್ನೇಹಿತರಿದ್ದರು. ಬಹಳ ಜನ ಸ್ನೇಹಿತರಿದ್ದವರು ಬ್ರಾಹ್ಮಣರು. ಅವ್ರ ಜೊತೆಗೆ ಬೆಳೆದವನು ನಾನು. ಎಲ್ಲಿ ನಿಮ್ಮ ಬ್ರಾಹ್ಮಣರ ಕಿರಿಗಳಲ್ಲಿ ಇದ್ದವನು ನಾನು. ಅವರೆಲ್ಲರೂ ಚೆನ್ನಾಗಿ ನಾವು ಪ್ರೀತಿಯಿಂದವರು ಹೊರತು ಎಂದೂ ನಾವು ಕ್ರಿಶ್ಚಿಯನ್ನು, ಅವನು ಮುಸ್ಲಿಮು, ಇವನು ಬ್ರಾಹ್ಮಣ ಅಥವಾ ಹಿಂದೂ ಅನ್ನೋ ಭಾವನೆ ನಮಗೆ ಬಂದಿದ್ದಿಲ್ಲ. ಆದರೆ ಇತ್ತೀಚೆಗೆ ಕಳೆದ 10 ವರ್ಷಗಳಲ್ಲಿ ನಮ್ಮಲ್ಲಿ ಈ ಭಾವನೆಯನ್ನು ಹುಟ್ಟಾಕ್ಬಿಟ್ಟು ನೀವೊಂದು ವರ್ಟಿಕಲ್ ಡಿವೈಡ್ ಮಾಡ್ತಾ ಇದ್ದೀರಾ. Please stop it. ನಾವು ಎಲ್ಲಿ ಹೋಗಬೇಕು? ಏನು ದೇಶ ಬಿಟ್ಟು ಹೋಗಬೇಕಾ? ಸಾಧ್ಯ ಇಲ್ಲದ ಮಾತು. ನಾವು ಇಲ್ಲೇ ಹುಟ್ಟಿದವರು. We also have our DNA says we are also in India. If the head mistress or the assistant teacher has done a mistake, ಏನಾದ್ರು ತಪ್ಪಾಗಿದ್ದರೆ ಅದನ್ನು ಕರೆಕ್ಟಾಗಿ ವಿಚಾರ ಮಾಡೋಣ. CBI ವಿಚಾರ ಮಾಡಿಸಿ, ಎನ್ಕ್ವೈರಿ ಮಾಡಿಸಿ. ಒಂದು ವೇಳೆ ಅವರೇನಾದ್ರು ಗೊತ್ತಿದ್ದು ಗೊತ್ತಿದ್ದು ಹಿಂದೂ ದೇವರುಗಳಿಗೆ ಅವಮಾನಪರವಾಗಿ ಮಾತನಾಡಿದ್ದಾರೆ ಅಂದರೆ ಅದು ಕ್ಷಮಾರ್ಹ ಅಲ್ಲ, ಅದಕ್ಕೆ ನಾವು ಒಪ್ತೇವೆ. ಆದರೆ ಒಬ್ಬ ಶಾಸಕರು, ಒಬ್ಬರೇ ಯಾಕೆ ಇಬ್ಬರು ಶಾಸಕರು, ನೀವು ಇರೋ ಕೆಲಸ ಬಿಟ್ಟು ಇಲ್ಲಿ ವಿಧಾನಸಭೆ ನಡೀತಾ ಇದೆ ಅದನ್ನು ಬಿಟ್ಬಿಟ್ಟು ಅಲ್ಲಿ ಹೋಗಿ ಮಕ್ಕಳನ್ನ ಕರೆಸಿ ನಾವು ಅವರು ಬಳೆ ಹಾಕ್ತಾರೆ. ಬಳೆ ಎಲ್ಲರೂ ಹಾಕ್ತಾರೆ, ನಾವು ಹಾಕಲ್ವಾ? ಈಗ ಎಲ್ಲರೂ ಮದುವೆ ಮನೆ ಹೋಗ್ಬೇಕಾದ್ರೆ ಚಿನ್ನದ ಬಳೆ ಹಾಕ್ಕೊಂಡು ಹೋಗ್ತಾರೆ. ಅದೇ ಥರ ದಿನ ಮನೆ ಪ್ರತಿದಿನ ಹಾಕ್ತಾರಾ? ಆಗಲ್ಲ. ಶಾಲೆಯಲ್ಲಿ ಒಂದು ಶಿಸ್ತಂತ ಇರುತ್ತೆ, a discipline. There should not be a difference of a rich or a poor, known or unknown ಇರುತ್ತೆ. ಆ ಥರ ಅಲ್ಲಿ ಒಂದು ಡಿಸಿಪ್ಲಿನ್ ಇರುತ್ತೆ, ಬೇಕದು, that is required. ಇಲ್ಲಾಂದರೆ ಈ ದೇಶ ಹೀಗೆ ನೀವು ಹಿಂದೆ ತೊಗೊಂಡು ಹೋಗ್ತಾ ಇದ್ದೀರಾ. ದಯವಿಟ್ಟು ಆ ಥರ ಮಾಡಬೇಡಿ. ಮಿಸ್ಟರ್ ವೇದವ್ಯಾಸ್ ಕಾಮತ್ರವರೇ, ನಾನು ನಿಮಕ್ಕಿಂತ ತುಂಬ ವಯಸ್ಸಲ್ಲಿ ತುಂಬ ದೊಡ್ಡವ, ಹೇಳ್ತಾ ಇದ್ದೇನೆ, ದಯವಿಟ್ಟು ಕೇಳಿ. Don't do this. ನಮ್ಮ ಕ್ರಿಶ್ಚಿಯನ್ ಸನ್ಯಾಸಿ ಇದ್ದರು, ನನ್ಸ್ ಏನಿದ್ದಾರೆ, they are wonderful creatures. ಯಾರಿಗೂ ತೊಂದರೆ ಕೊಡೋ ಜನ ಅಲ್ಲ ಅವರು. ಇವತ್ತು ಎಲ್ಲ ಜನಾಂಗದ ಜನ, ವಿಶೇಷವಾಗಿ 70% ಆಫ್ the, ಯಾಕೆ ಕೆಲವು ವರ್ಷದ ಹಿಂದೆ ಒಬ್ಬರು ಕೇಂದ್ರದ ಮಂತ್ರಿಗಳು ಇವಾಗ ಅವರೆಲ್ಲ ತೀರ್ಕೊಂಡಿದ್ದಾರೆ. ಅವ್ರ ಮೊಮ್ಮಗನಿಗೆ ಸೀಟ್ ಬೇಕಾಗಿ ಬಂತು. ಅದು 2004 2005ನೇ ಇಸ್ವಿ ಕಾಣುತ್ತೆ. ಇಲ್ಲಿ ಸೊಫಿಯಾ ಸ್ಕೂಲ್ ಬೆಂಗಳೂರಿನಲ್ಲಿ ನನ್ನ ಹತ್ರ ಓಡ್ ಬಂದರು, ಒಂದು ಸೀಟ್ ಕೊಡಿಸಿ ನನಗೆ ಅಂತ ಹೇಳಿ. ನನಗೆ ಈಗ ಹೇಳ್ತೀವಿ 2005ನೇ ಇಸ್ವಿಲಿ ಸಾಕಷ್ಟು ಹಣ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ಆ ಸಿಸ್ಟರ್ಸ್ ಹಣ ಕೊಟ್ಟರೆ ಸೀಟ್ ಕೊಡೋದಿಲ್ಲ, ಅವ್ರದ್ದೇ ಆದ ಕೆಲವು ನಿಯಮ ನೀತಿ ಇರುತ್ತೆ, ಅದನ್ನು ಪ್ರಕಾರ ಮಾಡ್ತಾರೆ ಅಂತೇಳಿ ಕಡೆಗೆ ಹೋಗಿ ಅವರು ಕನ್ವಿನ್ಸ್ ಆದರೆ ಇವ್ರು ಬೇರೆ ಕರೆಕ್ಟ್ ಇದೆ ಅಂತ ಅವರು ಅಡ್ರೆಸ್ ಎಲ್ಲ ವೆರಿಫೈ ಮಾಡಿದ್ರು, ಸೀಟ್ ಕೊಟ್ಟರು. ಆ ತರಹ ಅಲ್ಲಿ ಇನ್ನೊಂದು ಸರಿ ಒಬ್ಬರು ಮಂತ್ರಿಗಳೇ ಕ್ಯೂ ನಿಂತು ಫಾರ್ಮ್ ತೊಗೊಂಡಿದ್ರು ಅದೇ ಸೋಫಿಯಾ ಸ್ಕೂಲ್ನಲ್ಲಿ. ಅಷ್ಟೊಂದು ಡಿಮ್ಯಾಂಡ್ ಕ್ರಿಶ್ಚಿಯನ್ ಸ್ಕೂಲ್ಗಳಿಗೆ ಇರಬೇಕಾದ್ರೆ ಒಳ್ಳೆಯದನ್ನು ಅವ್ರಿಗೆ ಹೇಳ್ಕೊಡುವಾಗ ಅದನ್ನು ಕಲಿಯೋದು ಕಲಿಸೋದು ಬಿಟ್ಟು ನಾವು ಅವ್ರದ್ದು ತಪ್ಪು ಹುಡ್ಕೊಂಬಿಟ್ಟು ಮಾಡೋದು ಸರಿಯಲ್ಲ. ಆ ಸಿಸ್ಟರ್ಸಿಗೆ ಪಾಪ ಇವತ್ತು BP ಆಗಿದೆ ಅಂತೆ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರಂತೆ. She doesn't deserve that treatment, she deserves better treatment. Please my dear legislators, stop this nonsense. ಏನೋ ಸರ್ಕಾರವೂ ಸಹ ಸುಮ್ಮನೆ ಇದೆ, ಸರ್ಕಾರ ಸಹ ಈ ಬಗ್ಗೆ ಒಂದು ಅಂಡರ್ಸ್ಟ್ಯಾಂಡ್, ನಮಗೇನು ಅವ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ, ಅವರಿಗೆ ಬಲಿ ಹಾಕಿ ಅಂತ ನಾವು ಹೇಳ್ತಾ ಇಲ್ಲ. ವೇದವ್ಯಾಸ ಕಾಮತ್ರಿಗೆ ಎರಡೂ ಇದೆ, ಒಳ್ಳೆ ಬುದ್ಧಿನೂ ಇರುತ್ತೆ, ಆದರೆ ಅದು ನೆಗೆಟಿವ್ ಕಡೆ ಜಾಸ್ತಿ ಬರ್ತಾ ಇದೆ. ಅದು ಚೇಂಜ್ ಆಗಿಬಿಟ್ಟು ಅವರು ನಮ್ಮಂಗೆ ಇರಲಿ, ನಾವು ಅವರಂಗೆ ಇರೋಣ. We shall all stay together, exist together, cooperate with each other. ದಯವಿಟ್ಟು ಸ್ಟಾಪ್ ಹರಾಸಿಂಗ್. ಇದೆಲ್ಲ ಗೊತ್ತಾಗುತ್ತೆ, ನೋಡ್ತಾ ಪ್ರಥಮ ನೋಟಕ್ಕೆ ಗೊತ್ತಾಗುತ್ತೆ. ಇನ್ನೊಂದು 2 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ. ಆ ಚುನಾವಣೆಯಲ್ಲಿ ಒಂದು ಹಿಂದೂ ಪರ ಅಲ ಎಬ್ಬಿಸ್ಬೇಕು ಅಂತ ನೀವು ಮಾಡ್ತಾಯಿದ್ದೀರ ಅಂತ ನಮ್ಗೆ ಅನಿಸುತ್ತೆ. And even Hindus, 97% of Hindus really good, they like Christian institutions, Christian education. ಎಲ್ಲೋ ಒಂದು 2%ನವರು ಮಾಡಿ ಇಲ್ಲಿ ವರ್ಟಿಕಲ್ ಡಿವೈಡ್ ಮಾಡಿ ಅವರು ಆ ಕಮ್ಯುನಿಟಿಗೆ ನಾವು ಈ ಕಮ್ಯುನಿಟಿ ಅಂತ ಮಾಡ್ತಾ ಇರೋದು ಭಾಳ ತಪ್ಪು. ಪ್ಲೀಸ್ ಸ್ಟಾಪ್ it ಅಂತ ನಿಮಗೆ ಕೈ ಮುಗಿದು ನಾನು ಕೇಳ್ಕೊಡ್ತೇನೆ. ಪೀಸ್ಫುಲ್ ಆಗಿರಬೇಕು. ನಮಗೆ ದೇವರು ನಮ್ಮ ಕರ್ನಾಟಕಕ್ಕೆ ಎಲ್ಲದೂ ಕೊಟ್ಟಿದ್ದಾನೆ. ಒಳ್ಳೆ ಊಟ ಸಿಗುತ್ತೆ, ಒಳ್ಳೆ ಹವಾಮಾನ ಸಿಗುತ್ತೆ, ಒಳ್ಳೆ ನೆಲ ಇದೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ಸರ್ಕಾರ ಇದೆ. ಆದರೆ ನಾವು ಎಲ್ಲೋ ಒಂದು 4 ಜನ ಸುಮ್ಮನೆ ಸ್ಪೆಷಲ್ಲಾಗಿ ಆ ದಕ್ಷಿಣ ಕನ್ನಡದಲ್ಲಿ ಮೊನ್ನೆ ಒಂದು ಸಮ್ಮೇಳನ ಆಯಿತು. ಅಲ್ಲಿ ವೀರೇಂದ್ರ ಹೆಗ್ಗಡೆಯವರು ಓಪನ್ ಭಾಷಣದಲ್ಲಿ ಹೇಳಿದ್ದಾರೆ, ಕ್ರಿಶ್ಚಿಯನ್ರವರು ಇಲ್ದಿದ್ರೆ ಈ ಎಜುಕೇಷನ್ ಇಷ್ಟು ಉತ್ತಮ ಆಗ್ತಿರಲಿಲ್ಲ ಅಂಥೇಳಿ ಅವರು ಮೊನ್ನೆ ಬೆಳ್ತಂಗಡಿಯಲ್ಲಿ ಓಪನ್ ಸಭೆಯಲ್ಲಿ ಹೇಳಿದ್ದಾರೆ. ನಿಜ ಹೇಳಿದ್ದಾರೆ ಅವರು. ಆಮೇಲೆ ಆಸ್ಪತ್ರೆಗಳಲ್ಲಿ ಇವತ್ತು ಸತ್ತವರಿಗೆ ಸಾಯೋರಿಗೆ ಏನು ಟ್ರೀಟ್ಮೆಂಟ್ ಕೊಡ್ತಾರೆ ಕ್ರಿಶ್ಚಿಯನ್ಸು, ಅದು ಇನ್ಯಾರು ಕೊಡಲ್ಲ. ತಾವು ಯಾವಾಗಾದ್ರು ಟೈಮ್ ಇದ್ದರೆ ಸ್ವಲ್ಪ ಸೆಂಟ್ ಜಾನ್ಸ್ ಮೆಡಿಕಲ್ ಕಾಲೇಜ್ಗೆ ಹೋಗಿ ನೋಡಿ how much they serve there ಅಂತ. ಇಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಹಿಂದೂಸ್ ಇದ್ದಾರೆ, ಎಲ್ಲರೂ ಚೆನ್ನಾಗಿ ನಾವು ಪ್ರೀತಿಯಿಂದ ಇದ್ದೇವೆ. ಸುಮ್ಮನೆ ಸುಮ್ಮನೆ ನೀವೆಲ್ಲ 1%ಗೂ ಕಡಿಮೆ ಇರೋ ಜನ ಈ ಥರ ಟ್ರಬಲ್ ಕ್ರಿಯೇಟ್ ಮಾಡಿಕೊಂಡು ಯಾಕಿರ್ತೀರ? ನಮ್ಮ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಮಿಸ್ಟರ್ ಖಾದರ್ ಅಂತ ಇದ್ದಾರೆ. See the way he is a Muslim, but see the way he speaks and behaves, gentleman to the core. ಆ ಥರ ಮಾಡಬೇಕು ಹೊರತು ಪ್ರತಿಯೊಂದಕ್ಕೂ ನೀವು ರಾಜಕೀಯ ಮಾಡಿ ಮಂಗಳೂರಿನಲ್ಲಿ ಈ ಥರ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡೋಕ್ಕೆ ಕಾಮತ್ರವರು ಕಾರಣರಾಗಿದ್ದಾರೆ. ಕಾಮತ್ರವರು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ, ನೀವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಶಾಸಕ ಅಂತ ಹೆಸರು ತಗೊಳ್ಳಿ. ನಿಮ್ಮ ಭಾಳ ಜನ ಒಳ್ಳೆ ಶಾಸಕರು ಒಳ್ಳೆ ಹೆಸರು ಮಾಡಿದ್ದಾರೆ, ನೀವು ಆ ರೀತಿ ಮಾಡಿ. ಆದರೆ ಈ ಸಣ್ಣ ಸಣ್ಣ ವಿಚಾರಗಳಿಗೆ ಸಣ್ಣ ವಿಚಾರಗಳನ್ನ ದೊಡ್ಡದು ಮಾಡಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡಬೇಡಿ ಅಂತ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.